Nigoodashakti YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಚಿಕ್ಕ ವಯಸ್ಸಿನಲ್ಲಿ ದೇಶ ಪ್ರೇಮವನ್ನು ಹೊಂದಿ ಒಂದು ಹೆಣ್ಣಾಗಿ ಹುಟ್ಟಿ ಪತ್ನಿ, ಮಾತೆ, ಮಗಳು ಎಂಬ ಹೊಣೆಗಾರಿಕೆಗಳನ್ನು ಬಿಟ್ಟು ದೇಶಕ್ಕಾಗಿ ದುಡಿದ ಮಹಿಳೆಯರಲ್ಲಿ ಒಬ್ಬರಾದ ಧೀರ ಮಹಿಳೆ ಶಿಗ್ಗಾಂವಿಯ ಬಳ್ಳಾರಿ ಸಿದ್ದಮ್ಮ. ಇಂದು ನಾವು ಅವರ ಧೈರ್ಯಮಯ ಜೀವನದ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಅಂದು ಹತ್ತೊಂಬತ್ತು ನೂರ ಮೂರು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನಲ್ಲಿ ಸಿದ್ದಮ್ಮ ಜನಿಸಿದರು. ಬಡ ಕುಟುಂಬದಲ್ಲಿ ಹುಟ್ಟಿದರೂ ದೇಶಪ್ರೇಮದ ಕನಸು ಕಂಡ ಇವರು ಸಂಸಾರದ ಕಡೆಗೆ ಆಸಕ್ತಿ ತೋರದೆ ತಮ್ಮ ಬದುಕನ್ನೇ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟ ಹೋರಾಟಗಾರರಲ್ಲಿ ಒಬ್ಬರು. ವೀಕ್ಷಕರೇ, ಇವರು ನಮ್ಮ ದೇಶ ಸ್ವತಂತ್ರವಾಗಬೇಕು, ಜನರು ಬ್ರಿಟಿಷರ ದಾಸರಾಗಬಾರದು ಎಂಬ ಮಹತ್ವಾಕಾಂಕ್ಷೆಯನ್ನು ಹೊಂದಿದ ಮಹಿಳೆಯಾಗಿದ್ದಳು. ಸ್ನೇಹಿತರೆ, ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಚಳವಳಿಗಳು ದೇಶಾದ್ಯಂತ ಹೋರಾಟ ತೀವ್ರಗೊಂಡಾಗ ಅದು ಬಳ್ಳಾರಿಯಲ್ಲಿ ಕೂಡ ಹೋರಾಟದ ಬಿಸಿ ಹತ್ತಿತು. ಬಳ್ಳಾರಿ ಜಿಲ್ಲೆಯಲ್ಲಿ ಇವರು ಗ್ರಾಮ ಗ್ರಾಮಕ್ಕೂ ಭೇಟಿ ನೀಡಿ ಜನರನ್ನು ಒಂದುಗೂಡಿಸಿ ಸಭೆ ಮಾಡಿ ಜನರ ಮನಸ್ಸಿನಲ್ಲಿ ದೇಶಪ್ರೇಮದ ಕಿಚ್ಚು ಹಚ್ಚಿದರು. ಹಲವಾರು ಬಾರಿ ಬ್ರಿಟಿಷ್ ಸರ್ಕಾರ ಪೊಲೀಸರಿಂದ ಬಂಧಿಸಲ್ಪಟ್ಟು ಜೈಲಿನಲ್ಲಿ ಕಾಲ ಕಳೆಯಬೇಕಾಯಿತು. ಜೈಲಿನಲ್ಲೇ ಇದ್ದುಕೊಂಡೇ ಹೋರಾಟ ಮಾಡಿದರು. ಮುಂದೆ ಇವರು ಹತ್ತೊಂಬತ್ತು ನೂರ ಎಂಬತ್ತ್ಮೂರರ ಸಮಯದಲ್ಲಿ ನಿಧನರಾದರು. ವೀಕ್ಷಕರೇ, ಇವರು ಶಿಗ್ಗಾಂವಿಯಲ್ಲಿ ಹುಟ್ಟಿದರೂ ಕೂಡ ಬಳ್ಳಾರಿ ಸಿದ್ದಮ್ಮ ಎಂದೇ ಪ್ರಸಿದ್ಧರಾಗಿದ್ದಾರೆ. ಇದಕ್ಕೆ ಕಾರಣ ಇವರು ಬಳ್ಳಾರಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ದರಿಂದ ಇವರಿಗೆ ಬಳ್ಳಾರಿ ಸಿದ್ದಮ್ಮ ಎಂದು ಕರೆಯುತ್ತಾರೆ.